Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಇವತ್ತಿನ ವಿಡಿಯೋದಲ್ಲಿ ಒಂದು ಬದನೆ ಅಥವಾ ಬೇರೆ ತರಕಾರಿಗಳಲ್ಲಿ ಕೆಲವು ಸಣ್ಣ ಸಣ್ಣ ಟೆಕ್ನಿಕ್ಗಳಿರ್ತದೆ, ಅದನ್ನು ಬೆಳೆಯುತ್ತಾ ಇರುವಂಥ ಸಂದರ್ಭದಲ್ಲಿ ಅದು ಹೇಗೆ ಅನ್ನುವಂಥದ್ದನ್ನು ತೋರಿಸ್ತೇನೆ. ಅದರ ಜೊತೆಗೆ ಒಂದು ಲಿಂಬೆ ಹುಳಿಯ ಗಿಡವನ್ನು ಸಾಧಾರಣ ಕಸಿ ಕಟ್ಟಿ ಬೇರೆ ಬೇರೆ ವಿಧಾನದಲ್ಲಿ ಮಾಡ್ತಾರೆ. ಆದರೆ ಇವತ್ತು ಒಂದು ಕಸಿ ಅಲ್ಲದೆಯೂ ಇನ್ನೊಂದು ಬೇರೆ ವಿಧಾನದಲ್ಲಿ ಒಂದು ಗಿಡ ಮಾಡುವ ಟೆಕ್ನಿಕ್ಕನ್ನು ಕೂಡ ತೋರಿಸ್ತೇನೆ. ಹೆಚ್ಚಾಗಿ ಈಗ ತೋರಿಸ್ತಿರುವಂಥದ್ದು ಕೈತೋಟಕ್ಕೆ ಸಂಬಂಧಿಸಿರುವಂಥದ್ದು. ಯಾಕೆಂತ ಹೇಳಿದರೆ ಈ ಕೈತೋಟ ಮಾಡಲಿಕ್ಕೆ ಸರಿಯಾದ ಸಮಯ. ಆ ಕಾರಣಕ್ಕೋಸ್ಕರ ನಾಳೆ ಬಿಸಿಲು ಏರಿದ ಮೇಲೆ ಏಪ್ರಿಲ್ ಮೇ ಟೈಮಲ್ಲಿ ಕೈತೋಟ ಮಾಡಿದರೆ ಮತ್ತೆ ಮಳೆಗಾಲದಲ್ಲಿ ಹಾಳಾಗ್ತದೆ. ಈ ಟೈಮಲ್ಲಿ ಕೈತೋಟ ಮಾಡಿದರೆ ಆರೇಳು ತಿಂಗಳು ಕರೆಕ್ಟಾಗಿ ನಮಗೆ ಕೈತೋಟ ಸಿಗುತ್ತೆ. ಆ ಕಾರಣಕ್ಕೋಸ್ಕರ ನೀವು ಯಾರ್ಯಾರು ಕೈತೋಟ ಮಾಡಲಿಕ್ಕೆ ಇಂಟ್ರೆಸ್ಟಲ್ಲಿ ಇದ್ದೀರಿ, ನೀವು ಪ್ರಾರಂಭ ಮಾಡಿ. ಫಸ್ಟ್ ಆಫ್ ಆಲ್ ಆಗಿ ಬನ್ನಿ, ಈ ತರಕಾರಿಯ ಟೆಕ್ನಿಕನ್ನು ನಿಮಗೆ ತೋರಿಸ್ತೇನೆ. ನೋಡಿ, ಇದೊಂದು ಮೆಣಸಿನ ಗಿಡ. ಈ ಮೆಣಸಿನ ಗಿಡ ನ್ಯಾಚುರಲ್ ಆಗಿ ಒಂದು ಇದ್ದದ್ದು, ಎರಡು ಇದ್ದದ್ದು, ಎರಡು ಇದ್ದದ್ದು ನಾಲ್ಕು, ಈ ರೀತಿ ಗೆಲ್ಲುಗಳು ಬರ್ತದೆ. ನಿಮ್ಗೆ ಕಾಣ್ಬೋದು. ಪ್ರತಿ ಗೆಲ್ಲುಗಳ ಪಕ್ಕದಲ್ಲೂ ಕೂಡ ಹೂಗಳು ಆಗಲಿಕ್ಕೆ ಪ್ರಾರಂಭ ಆಗಿದೆ. ನೆಟ್ಟು ಹದಿನೈದು ದಿನ ಆಯಿತು, ಸುಮಾರು ಒಂದು ಮೂವತ್ತು ದಿನ ಆಯಿತು ಈ ಗಿಡಕ್ಕೆ. ಇದು ಆಗಲಿ ಪ್ರಾರಂಭ ಆಗುತ್ತೆ. ಆದರೆ ಬದನೆ ಏನಾಗುತ್ತೆ ಅಂತ ಹೇಳಿದ್ರೆ ನೇರ ಮೇಲಕ್ಕೆ ಹೋಗ್ತಾ ಇರ್ತದೆ ಬದನೆ. ಆ ಹೋಗುವುದನ್ನು ಗೆಲ್ಲುಗಳು ಬರುವಂಥದ್ದು ಹೇಗೆ ಅನ್ನುವಂಥ ಟೆಕ್ನಿಕ್ ಅನ್ನು ತೋರಿಸುವಂಥದ್ದು. ನೋಡಿ, ಇದನ್ನು ನಿಮಗೆ ತೋರಿಸ್ತೇನೆ. ಈ ಬದನೆ ಗಿಡ ಇದಕ್ಕೆ ನೆಟ್ಟೊಂದು ಇಪ್ಪತ್ತು ದಿನ ಆಯ್ತು ಇದಕ್ಕೆ. ಅದಕ್ಕೆ ಒಂದು ಹದಿನೈದು ದಿನ ಆಗಿರಬಹುದು. ಟೋಟಲ್ ಮೂವತ್ತೈದು ದಿನ ಆಗಿದೆ. ಒಂದೇ ರೀತಿಯಲ್ಲಿ ಯೂನಿಫಾರ್ಮಿಟಿಯಾಗಿ ಬೆಳೆದಿರುವಂಥ ಬದನೆ ಗಿಡಗಳು. ಇದರಲ್ಲಿ ಆಸೆ ಮಾಡಲಿಕ್ಕಿಲ್ಲ. ನೋಡಿ, ಇದರ ತುದಿ ನೋಡಿ, ತುದಿಯಲ್ಲಿ ಹೂ ಬರಲಿಕ್ಕೆ ಪ್ರಾರಂಭ ಆಗಿದೆ. ಈ ಜಾಗದಿಂದ ಒಂದು ಕತ್ತರಿಸಬೇಕು, ಇನ್ನೊಂದು ಈ ಜಾಗದಿಂದ ಕತ್ತರಿಸಬೇಕು. ನೋಡಿ, ಈ ರೀತಿ ಕತ್ತರಿಸಿದ ತಕ್ಷಣ ತುಂಬ ಜನರಿಗೆ ಕತ್ತರಿಸಿದ ತಕ್ಷಣ ಆಸೆ ಶುರುವಾಗ್ತದೆ, ಶೇ ಬದನದ ಗಿಡ ಹಾಳಾಯ್ತಲ್ಲ ಹಾಗೆ ಹೀಗೆ ಅಂತೇಳಿ. ಆದರೆ ಕತ್ತರಿಸಿದ್ರೆ ಏನು ಲಾಭ ಅಂತ ಹೇಳಿದ್ರೆ, ನೋಡಿ ಇಲ್ಲಿ ಈ ಗೆಲ್ಲುಗಳಿದೆಲ್ಲ, ಈ ಗೆಲ್ಲುಗಳ ಸೈಡಿಂದನೇ ಸಣ್ಣ ಸಣ್ಣ ಚಿಗುರುಗಳು ಬಂದಿದೆ, ಒಂದು ಐದಾರು ಚಿಗುರು. ಈ ರೀತಿ ಐದಾರು ಚಿಗುರುಗಳು ಬಂದಾಗ ಇದು ನೇರ ಮೇಲಕ್ಕೆ ಬಂದು ಅಲ್ಲಿ ಬದನೆ ಆಗುವಂಥದ್ದಲ್ಲ, ಇಲ್ಲಿ ಪೂರ್ತಿ ಸುತ್ತ ಬದನೆ ಆಗ್ತದೆ. ಅಂದರೆ ಇಷ್ಟು ಗ್ಯಾಪ್ ಯಾವುದನ್ನು ಕೊಟ್ಟಿದ್ದೇವೆ ನೋಡಿ. ಇಲ್ಲಿಂದ ಇಲ್ಲಿಗೆ ಸುಮಾರು ಮೂರು ಅಡಿ ಅಂತರ ಇದೆ, ಇಲ್ಲಿಂದ ಇಲ್ಲಿಗೆ ಮೂರು ಅಡಿ ಅಂತರ ಇದೆ. ಈ ಗ್ಯಾಪನ್ನು ಈ ಬದನೆ ಗಿಡಗಳು ಕವರ್ ಆಗ್ತದೆ. ಅದರ ಮಧ್ಯದಲ್ಲಿ ನೋಡಿ, ಇಲ್ಲಿ ಇದು ಕೆಂಪು ಬೆಂಡೆ ಹಾಕಿದ್ದೇವೆ. ನೋಡಿ, ಅಲ್ಲಿ ಒಂದು ಕಡೆ ತೋರಿಸಿ, ಕೆಂಪು ಬೆಂಡೆ ಹಾಕಿದ್ದೇವೆ. ಇದು ಇದಕ್ಕೆ ಡಿಸ್ಟರ್ಬ್ ಆಗೋದಿಲ್ವಾ ಅನ್ನುವಂಥ ಪ್ರಶ್ನೆ ಬರ್ಬೋದು ನಿಮಗೆ. ಇದೀಗ ಇನ್ನೊಂದು ವಾರದಲ್ಲಿ ಇದನ್ನು ದಾಟಿ ತುಂಬ ಮೇಲಕ್ಕೆ ಹೋಗ್ತದೆ. ಇದರ ಬೆಳವಣಿಗೆ ಸ್ಪೀಡ್, ಇದರ ಬೆಳವಣಿಗೆ ಸ್ವಲ್ಪ ಸ್ಲೋ. ಇದನ್ನು ನಾವು ಈ ರೀತಿ ಕತ್ತರಿಸಿ ಇದರ ಬೆಳವಣಿಗೆಯನ್ನು ಸ್ಟಾಪ್ ಮಾಡಿ ಅಲ್ಲೇ ಗೆಲ್ಲುಗಳನ್ನು ತರಿಸ್ತೇವೆ. ಹಾಗೆ ಇದನ್ನು ಕತ್ತರಿಸಲಿಕ್ಕಿಲ್ಲ, ಇದು ನೇರ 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 ಮೇಳಕ್ಕೆ ಹೋಗುವಂಥದ್ದು. ಆ ಕಾರಣಕ್ಕೋಸ್ಕರ ಈ ಟೆಕ್ನಿಕ್ ನಿಮಗೆ ಕಾಯಿ ಹೆಚ್ಚು ಹಿಡಿಲಿಕ್ಕೆ ಮತ್ತು ಗಿಡವನ್ನು ಸ್ವಲ್ಪ ಕೂರಿಸಲಿಕ್ಕೆ, ಸ್ಪೀಡಾಗಿ ಮೇಲಕ್ಕೆ ಹೋಗುವಂಥದ್ದು ಕೂರಿಸಲಿಕ್ಕೆ ಎಲ್ಲವೂ ಹೆಲ್ಪ್ ಆಗ್ತದೆ. ನೋಡಿ, ಇಲ್ಲಿ ಕಾಣುವಂಥದ್ದು ಇದು ಬಸಳೆದು. ಇದು ಆಫ್ರಿಕನ್ ಬಸಳೆ ಇದು. ಇದನ್ನು ಬೀಜದಿಂದ ರೆಡಿ ಮಾಡಿರುವಂಥದ್ದು ಅಬ್ದುಲ್ ರೆಹಮಾನ್ ಅಡ್ಡೂರವರು ನಂಗೆ ಕೊಟ್ಟಿರುವಂಥದ್ದು. ನೋಡಿ, ಇದು ಪೂರ್ತಿ ಲೈನಾಗಿ ಇಲ್ಲಿ ಬಸಳೆಯನ್ನು ಹಾಕಿದ್ದೇನೆ. ಇದೊಂದು ಮಲಬಾರ್ ಸ್ಟೈಲಲ್ಲಿ ಮಾಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಈ ರೀತಿ ಮಾಡಿರುವಂಥದ್ದು. ಇದಕ್ಕೆ ಯಾವುದೇ ರೀತಿಯ ದೊಂಪಗಳನ್ನು ಹಾಕುವುದಿಲ್ಲ. ನೋಡಿ, ಇದು ನಮ್ಮದು ಕಿಚನ್ ಗಾರ್ಡನ್. ಏನಕ್ಕೆ ಅಂತ ಹೇಳಿದ್ರೆ ಇದು ನಮ್ಮ ಮನೆಯ ಅಡಿಗೆ ಕೋಣೆಗೆ ಮಾತ್ರ ಇಲ್ಲಿ ಉಪಯೋಗ ಮಾಡುವಂಥದ್ದು. ಆ ಕಾರಣಕ್ಕೋಸ್ಕರ ಇದನ್ನು ಮಾರಾಟ ಮಾಡಲಿಕ್ಕೋಸ್ಕರ ಮಾಡೋದಿಲ್ಲ. ಮಾರಾಟ ಮಾಡಲಿಕ್ಕೆ ತುಂಬ ದೊಂಪು ಹಾಕಬೇಕು, ಅದು ಇದಕ್ಕೆ ದೊಂಪು ಹಾಕೋದಿಲ್ಲ. ನೋಡಿ, ಇಲ್ಲಿ ಬನ್ನಿ. ಈ ಈ ಹೈಟಿಗೆ ಬಂದಾಗ, ಅಂದರೆ ಸುಮಾರು ಒಂದು ಅರ್ಧ ಹೈಟಿಗೆ ಬಂದಾಗ ನೋಡಿ, ಈ ರೀತಿ ಇದನ್ನು ಕತ್ತರಿಸ್ತೇವೆ. ಕತ್ತರಿಸಿದಾಗ ಇಲ್ಲಿ ಸೈಡಿಂದ ಗೆಲ್ಲುಗಳಲ್ಲೂ ಗೆಲ್ಲುಗಳು ಗಟ್ಟಿಯಾಗಿ ಬರಲಿಕ್ಕೆ ಪ್ರಾರಂಭ ಆಗುತ್ತೆ. ಮುಂದಕ್ಕೆ ಇದೇ ಜಾಗದಿಂದ ಈ ರೀತಿ ಗೆಲ್ಲುಗಳು ಪೂರ್ತಿ ಬಂದು ಬರಲಿಕ್ಕೆ ಪ್ರಾರಂಭ ಆಗುತ್ತೆ. ಹಾಗೆ ಇದಕ್ಕೆ ದೊಂಪಗಳನ್ನು ಹಾಕಬೇಕು ಅಂತಿಲ್ಲ. ಇದರಲ್ಲಿ ಇಷ್ಟಿಷ್ಟು ಉದ್ದದ್ದು ಗೆಲ್ಲುಗಳು ಸಿಗ್ತದೆ. ಇದು ಮುಂದಕ್ಕೆ ನಿಮಗೆ ಗೊತ್ತಾಗ್ತದೆ ಇದು ಹೇಗೆ ಬರ್ತದೆ ಅನ್ನುವಂಥದ್ದನ್ನು ಮುಂದಕ್ಕೆ ಒಂದು ಸಪ್ರೇಟ್ ವಿಡಿಯೋದಲ್ಲಿ ತೋರಿಸ್ತೇನೆ. ಒಂದು ಪ್ರಯೋಗ ಮಾಡುವಂಥ ಒಂದು ಒಬ್ಬರು ರೈತರದ್ದು, ಕೇರಳ ಭಾಗದ ಒಬ್ಬರು ರೈತರು ಮಾಡಿರುವಂಥ ಒಂದು ಪ್ರಯೋಗನ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಹೊರಟಿರುವಂಥದ್ದು. ಎಷ್ಟೋ ಜನರಿಗೆ ಅದಕ್ಕೆ ದೊಂಪು ಹಾಕೋದು ಹೇಗೆ, ಅದನ್ನು ಹೇ ಎಲ್ಲಿ ಬಿಡೋದು ಅನ್ನುವಂಥ ಸಮಸ್ಯೆ ಇರ್ತದೆ. ಅವರಿಗೆ ಗ್ರೋ ಬ್ಯಾಗಲ್ಲೂ ಕೂಡ ಈ ರೀತಿ ಬಸಳೆಯನ್ನು ಬೆಳೆಸ್ಬೋದು. ನೆಕ್ಸ್ಟಿಗೆ ಇನ್ನೊಂದು ತಿಂಗಳಾದ್ಮೇಲೆ ಇದು ಇಂದು ಇನ್ನೂ ಚೆನ್ನಾಗಿ ಬರ್ತದೆ ಸುತ್ತ ಪೂರ್ತಿಯಾಗಿ. ನಾನು ಬೇರೆ ಬೇರೆ ಕಡೆಯಲ್ಲಿ ಕೃಷಿ ಮಾಡುವಂಥ, ತರಕಾರಿ ಕೃಷಿ ಮಾಡುವಂಥವ್ರ ಹತ್ರ ನಾನು ಕಂಟೆಂಟಿಗೋಸ್ಕರ ಹೋಗುವಾಗ, ಅವರು ಸಂದರ್ಶನ ಮಾಡಲಿಕ್ಕೆ ಹೋಗುವಾಗ ಅಲ್ಲಿ ಒಂದು ಬೇಸಿಕ್ ಆಗಿರುವ ಒಂದು ತಪ್ಪು ಏನು ಕಾಣ್ತದೆ ಅಂತ ಹೇಳಿದ್ರೆ, ಅವರು ಬೀಜ ಹಾಕಿ ಗಿಡವನ್ನು ಮಾಡ್ತಾರೆ. ಈ ಬೆಂಡೆಕಾಯಿ, ಬದನೆ ಇಂಥದ್ದೆಲ್ಲ. ಈ ಗಿಡ ಮಾಡುವ ಸಂದರ್ಭದಲ್ಲಿ ಅವರಿಗೆ ಬೀಜದ ಬಗ್ಗೆ ಕಾನ್ಫಿಡೆನ್ಸ್ ಇರುವುದಿಲ್ಲ, ಅಥವಾ ಇರುವೆ ತಗೊಂಡು ಹೋಗ್ತಾರೆ ಅನ್ನೋದು ಭಯ ಇರ್ತದೆ. ಆ ಕಾರಣಕ್ಕೋಸ್ಕರ ಒಂದು ಬುಡಕ್ಕೆ ಎರಡು ಬೀಜವನ್ನು ಹಾಕ್ತಾರೆ. ಅಂದರೆ ಬದನೆ ಅಥವಾ ಬೆಂಡೆ ಎರಡು ಬೀಜ ಹಾಕಿ ಈ ಅದೃಷ್ಟಕ್ಕೆ ಅವರು ಚೆನ್ನಾಗಿದ್ದರೆ ಆ ಎರಡು ಬೀಜಗಳು ಮೊಳಕೆ ಬರ್ತದೆ. ಮೊಳಕೆ ಬಂದು ಗಿಡ ಆಗ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಗಿಡ ಆಗುವಾಗ ಸ್ವಲ್ಪ ದೊಡ್ಡದಾಗುವವರೆಗೆ ಅದನ್ನು ತೆಗೆದ್ರೆ ಸತ್ತೋಗ್ತಾರೆ ಅಂತೇಳಿ ಅದನ್ನು ತೆಗಿಲಿಕ್ಕೆ ಹೋಗೋದು. ದೊಡ್ಡದಾದ್ಮೇಲೆ ಅವರಿಗೆ ಆಸೆ ಆಗ್ತದೆ ಅದನ್ನು ತೆಗಿಲಿಕ್ಕೆ, ಇದನ್ನು ತೆಗೆಯುವುದು ಹೇಗೆ, ಇಷ್ಟು ಚೆನ್ನಾಗಿದೆ ಅಂತೇಳಿ. ನಾನು ತುಂಬ ಜನ ರೈತರಿಗೆ ನೋಡಿದ್ದೇನೆ, ಬೆಂಡೆಕಾಯಿ ಎರಡೆರಡು ಹಾಕುವಂಥದ್ದು. ಎರಡೆರಡು ಹಾಕಿ ಅದನ್ನು ಒಂದು ತೆಗೀರಿ, ಅದು ನಿಮಗೆ ಸಮಸ್ಯೆ ಆಗುತ್ತೆ ಅನ್ನಂತ ಹೇಳಿದರೆ ಅದನ್ನು ಕೇಳಲಿಕ್ಕೆ ತಯಾರಿರುವುದಿಲ್ಲ. ಯಾಕೆ ತಯಾರಿರುವುದಿಲ್ಲ ಅಂತ ಹೇಳಿದ್ರೆ ಅವ್ರು ಹೇಳ್ತಾರೆ ಅಂದರೆ ಆಸೆ ಆಪು ಅಂತ ಹೇಳಿ, ಅದನ್ನು ತೆಗಿಲಿಕ್ಕೆ ಆಸೆ ಆಪು ಅಂತ ಹೇಳಿ. ಹಾಗೆ ನಾವು ಯಾವುದನ್ನು ಆಸೆ ಮಾಡಬಾರ್ದು ಕೈ ತೋಟದಲ್ಲಿ. ನಿಮಗೆ ಒಂದು ತೋರಿಸ್ತೇನೆ ನೋಡಿ, ಇಲ್ಲಿ ಬನ್ನಿ. ನೋಡಿ, ಇಲ್ಲಿ ಒಂದು ಬದನೆ ಇದೆ, ಇಲ್ಲಿ ಒಂದು ಬದನೆ, ಇದು ಸಿಂಗಲ್ ಬದನೆ ಇದು. ಆಗ ನಾನು ತೋರಿಸಿರುವಂಥ ವೆರೈಟಿ ಬೇರೆ, ಈ ವೆರೈಟಿ ಬೇರೆ, ಇದರ ನಿಮಗೆ ಚಿತ್ರಣ ಬೇರೆ ಕಾಣಬಹುದು. ಈ ಬದನೆ ಇದು ನೋಡಿ, ಈ ಬದನೆ ಕೂಡ ಎರಡು ಗಿಡ ಬಂದಿದೆ. ಇದನ್ನು ಆಸೆ ಆಗ್ತದೆ ಅಂತ ಹೇಳಿ ಈ ಎರಡು ಗಿಡವನ್ನು ಇಲ್ಲೇ ಬಿಟ್ಟರೆ ಇದು ಚೆನ್ನಾಗಿ ಬೆಳೆಯುವುದಿಲ್ಲ, ಯಾಕಂದರೆ ಅದಕ್ಕೆ ಸ್ಪೇಸ್ ಸಿಗುವುದಿಲ್ಲ. ಆ ಕಾರಣಕ್ಕೋಸ್ಕರ ಅಲ್ಲಿ ಚೆನ್ನಾಗಿ ಬೆಳೆಯುವುದಿಲ್ಲ. ಅದಕ್ಕೋಸ್ಕರ ಇದನ್ನು ಒಂದನ್ನು ತೆಗಿಲೇಬೇಕಾಗತ್ತೆ. ಆ ಕಾರಣಕ್ಕೋಸ್ಕರ ನಾನು ಇದನ್ನು ಒಂದನ್ನು ತೆಗಿತೇನೆ.
ನೋಡಿ, ಇಲ್ಲಿ ಬಾರಿ ಹತ್ರ ಹತ್ರ ಇರುವಂಥದ್ದು. ಅದನ್ನು ಬುಡದಿಂದ ತೆಗೆದ್ರೆ ಅದು ಬುಡವು ಕಟ್ಟಾಗ್ತದೆ. ಆ ಕಾರಣಕ್ಕೋಸ್ಕರ ಇದನ್ನು ಕತ್ತರಿಸಿ ತೆಗೆದಿದ್ದೇನೆ. ಏನು ವ್ಯತ್ಯಾಸ ಆಗುತ್ತೆ ಅಂತ ಹೇಳಿದ್ರೆ ಇನ್ನೊಂದು ತುಂಬ ಚೆನ್ನಾಗಿ ಬರ್ತದೆ. ಇದು ಎರಡನ್ನು ಆಸೆ ಆಗ್ತದೆ ಆಸೆ ಆಗ್ತದೆ ಅಂತ ಹೇಳಿದ್ರೆ ಎರಡೂ ಇಲ್ಲದಾಗೆ ಆಗ್ತದೆ. ಆ ಕಾರಣಕ್ಕೋಸ್ಕರ ಈ ಟೆಕ್ನಿಕನ್ನು ಕೂಡ ನೀವು ಉಪಯೋಗ ಮಾಡ್ಬೋದು. ನೋಡಿ, ಮೊನ್ನೆ ಒಂದು ಗೊಬ್ಬರದ ಬಗ್ಗೆ ಒಂದು ವಿಡಿಯೋ ಮಾಡಿ ಅದರಲ್ಲಿ ಒಂದು ವಿಷಯ ಹೇಳಿದೆ, ಬರ್ಕೋಟೆ ಅಂತ ಹೇಳಿ ಸಹಜವಾಗಿ ಬರುವಂಥದ್ದು ಅಂತ. ನೋಡಿ, ಇಲ್ಲಿ ಬರುವಂಥದ್ದು ಸಹಜವಾಗಿ ಇದು ಬೆಳೆದಿರುವಂಥದ್ದು. ಯಾವುದಿದು? ಹರಿವೆ. ಈ ಹರಿವೆ ನೋಡಿ, ಅಲ್ಲಿ ಫುಲ್ಲು ಬೆಳೆದಿದೆ ಇದು. ಇದು ಬೆಳೆದು ಚೆನ್ನಾಗಿದೆ ಅಂತೇಳಿ ಇದು ಇನ್ನೂ ದೊಡ್ಡದಾಗ್ಲಿಕ್ಕೆ ಹೆಚ್ಚು ಬಿಡ್ಲಿಕ್ಕೆ ಹೋಗಬಾರ್ದು. ಯಾಕೆ ದೊಡ್ಡದಾಗಿ ಬಿಡಬಾರ್ದು ಅಂತ ಹೇಳಿದ್ರೆ, ದೊಡ್ಡದಾಗ್ಲಿಕ್ಕೆ ಬಿಟ್ಟರೆ ನೋಡಿ ಇವುಗಳಿಗೆಲ್ಲ ಸಮಸ್ಯೆ ಆಗ್ತದೆ, ಮಾಡಾಗಲ್ಲ. ಇದು ಬದನೆ ಮತ್ತು ನೋಡಿ ಇಲ್ಲಿ ಇಲ್ಲಿ ಬೆಂಡೆ ಇದೆ, ಇವುಗಳಿಗೆ ಸ್ಪೇಸ್ ವ್ಯತ್ಯಾಸ ಆಗ್ತದೆ, ಆ ಕಾರಣ ಸಮಸ್ಯೆ ಆಗ್ತದೆ. ಆ ಕಾರಣಕ್ಕೋಸ್ಕರ ಇದನ್ನು ಹೆಚ್ಚು ಮೇಲೆ ಆಗ್ಲಿಕ್ಕೆ ಬಿಡಬಾರ್ದು, ಇದನ್ನು ತಕ್ಷಣಕ್ಕೆ ತೆಗಿಬೇಕು. ಯಾಕಂದರೆ ಇದರಲ್ಲಿ ಮೇಯ್ನ್ ಆಗಿರುವಂಥದ್ದು ಆರೇಳು ತಿಂಗಳು ಬೆಳೆ ಕೊಡುವಂಥ ಬದನೆ, ಬೆಂಡೆಕಾಯಿ ಇರುವಂಥದ್ದು. ಅದರ ಮಧ್ಯದಲ್ಲಿ ಮೂರು ತಿಂಗಳು, ಮೂರು ವಾರ, ಒಂದು ತಿಂಗಳಿಗೆ ಬೆಳೆ ಕೊಡುವಂಥ ಇರು ಹರಿವೆಯನ್ನು ಅದನ್ನು ಉಳಿಸ್ಲಿಕ್ಕೆ ಹೋಗಬಾರ್ದು. ಇಷ್ಟೊತ್ತು ನಾನು ತೋರಿಸಿರುವಂಥದ್ದು ಕೈತೋಟದ ಟೆಕ್ನಿಕ್ಗಳು. ಈಗ ನಾನು ತೋರಿಸಿರುವಂಥದ್ದು ಒಂದು ಲೆಮನ್ಗೆ ಸಂಬಂಧಿಸಿರುವಂಥದ್ದು. ನಿಮ್ಮ ಮನೆಯಲ್ಲಿ ಎಲ್ಲ ಕಡೆಯಲ್ಲಿ ಒಂದು ಎರಡು ಲೆಮನ್ ಗಿಡಗಳಿರ್ತದೆ. ಆ ಲೆಮನ್ ಗಿಡದಲ್ಲಿ ಈ ರೀತಿಯಲ್ಲೂ ಗಿಡ ಮಾಡ್ಬೋದು ಅನ್ನುವಂಥ ಒಂದು ಸಂಗತಿಯನ್ನು ತೋರಿಸ್ತೇನೆ. ಹೆಚ್ಚಾಗಿ ನಾವು ರೂಟ್ ಬಾಲಲ್ಲಿ ಗಿಡ ಮಾಡ್ತೇವೆ, ಬೇರೆ ಬೇರೆ ರೀತಿಯ ಕಸಿ ವಿಧಾನದಲ್ಲಿ ಗಿಡ ಮಾಡ್ತೇವೆ. ಆದರೆ ಇದು ನೋಡಿ, ಇದೊಂದು ಸೀಡ್ಲೆಸ್ ಲೆಮನ್ ಇದು. ನೋಡಿ, ಆ ಕಡೆ ತೋರಿಸಿ ನೋಡಿ, ಅದೆರಡು ಸೀಡ್ಲೆಸ್ ಲೆಮನ್. ಈಗ ಒಂದು ವರ್ಷ ಆಗಿದೆ, ಇದರಲ್ಲಿ ಲೆಮನ್ ಕಾಯಿಯು ಕೂಡ ಆಗಿದೆ. ಆದರೆ ಇಲ್ಲೊಂದು ಸಂಗತಿ ಏನಾಯಿತು ಅಂತ ಹೇಳಿದ್ರೆ, ಇದು ನಾರ್ಮಲ್ ಆಗಿ ಎಲ್ಲ ಕಡೆ ಬೆಳೆಯುತ್ತದೆ. ಆದರೆ ಇದರ ಗೆಲ್ಲಿದೆ ಅಲ್ಲ ನೋಡಿ, ಇದು ಸಹಜವಾಗಿ ಮತ್ತೆ ತಗ್ಗಿ ಇದು ಭೂಮಿಗೆ ತಾಗಿತು. ಇದು ನಾನು ಬೇಕು ಅಂತ ಹೇಳಿ ಮಾಡಿರುವಂಥದ್ದಲ್ಲ, ಇದು ಕೆಲವು ಸಲ ಹದರಾಗಿ ಆಗುವಂಥದ್ದು. ಹೊಸ ಹೊಸ ಅಪರ್ಚುನಿಟಿಗಳನ್ನು ಸೃಷ್ಟಿ ಮಾಡ್ತದೆ. ಎಷ್ಟು ಹೆಚ್ಚು ಗಿಡ ಹೇಗೆ ಮಾಡೋದು ಅನ್ನೋದಕ್ಕೆ ಮುಂದಕ್ಕೆ ಇದರಲ್ಲಿ ನೂರಾರು ಗಿಡಗಳನ್ನು ಮಾಡ್ಬೋದು ಇದೇ ಟೆಕ್ನಿಕಲ್ಲಿ. ಇಲ್ಲಿ ಸ್ವಲ್ಪ ಹತ್ತಿರ ತೋರಿಸಿ ಮೇಡಮ್. ನೋಡಿ, ಇಲ್ಲಿ ನೋಡಿ, ಇದು ನೋಡಿ, ಇದು ಇಲ್ಲಿ ಬಂದು ಬೇರು ಕೊಟ್ಟಿದೆ. ಇದನ್ನು ಹೇಗೆ ಈ ಇದನ್ನು ಎರಡನ್ನು ಹೇಗೆ ಗಿಡವಾಗಿ ಉಳಿಸ್ಕೊಳ್ಳುವಂಥದ್ದು ಅನ್ನುವಂಥ ಟೆಕ್ನಿಕನ್ನು ನಿಮಗೆ ಈಗ ತೋರಿಸ್ತೇನೆ ನೋಡಿ. ಒಂದು, ಎರಡು, ನೋಡಿ ಇಲ್ಲೊಂದು ಇಲ್ಲೊಂದು ಕ್ರಿಯೇಟ್ ಆಗಿದೆ, ಮೂರು, ಇಲ್ಲೊಂದು ಕ್ರಿಯೇಟ್ ಆಗಿದೆ, ನಾಲ್ಕು, ಇಲ್ಲೊಂದು ಕ್ರಿಯೇಟ್ ಆಗಿದೆ, ಐದು, ಐದು ಈ ರೀತಿಯ ಗಿಡಗಳನ್ನು ಇದರಲ್ಲಿ ಮಾಡ್ಬೋದು. ಅದೇ ರೀತಿಯಲ್ಲಿ ನೋಡಿ, ಈ ಕಡೆ ತೋರಿಸಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಆರು, ಏಳು, ಎಂಟು ಗಿಡಗಳನ್ನು ಇದರಲ್ಲಿ ನಾನು ಮಾಡ್ಬೋದು. ಒಂದು ಗಿಡಕ್ಕೆ ಇದಕ್ಕೆ ಸುಮಾರು ಇನ್ನೂರು ರೂಪಾಯಿ ಇದೆ ಮಾರ್ಕೆಟಲ್ಲಿ.
ಇದನ್ನು ಎಷ್ಟು ಸುಲಭವಾಗಿ ಗಿಡ ಮಾಡಲಿಕ್ಕೆ ಆಗ್ತದೆ ಅನ್ನೊಂದು ಟೆಕ್ನಿಕ್ ನಿಮಗೆ ಗೊತ್ತಾದರೆ ಒಳ್ಳೆಯದು. ಆ ಕಾರಣಕ್ಕೋಸ್ಕರ ಇದನ್ನು ಮಾಡ್ಬೋದು. ಮಳೆಗಾಲದ ಸಂದರ್ಭ ಅಂತ ಹೇಳಿದರೆ ಇದನ್ನು ಇಲ್ಲಿಂದ ಕತ್ತರಿಸು ತಗೊಂಡೋಗಿ ನೆಡ್ಬೋದು. ಆದರೆ ಇವತ್ತಿನ ಹೀಟಿಗೆ, ಇವತ್ತಿನ ಬಿಸಿಲಿಗೆ ಆ ರೀತಿ ನೆಟ್ಟರೆ ಸಾಯುವ ಸಾಧ್ಯತೆ ಇದೆ. ಯಾವ ಕಾರಣಕ್ಕೂ ಒಂದು ಗಿಡವನ್ನು ಸಾಯಬಾರ್ದು, ಒಂದು ಪರ್ಸೆಂಟ್ ಕೂಡ ಆಪ್ಷನ್ ಕೊಡಬಾರ್ದು ಸಾಯಲಿಕ್ಕೆ. ಅದಕ್ಕೋಸ್ಕರ ಒಂದು ಟೆಕ್ನಿಕನ್ನು ನಿಮಗೆ ತೋರಿಸ್ತೇನೆ ನೋಡಿ. ಮೊದಲು ಮಾಡಬೇಕಾದ್ದು ಇದನ್ನು ಪೂರ್ತಿ ಅಡಿಗೆ ಹಾರೆಯಿಂದ ಈ ರೀತಿ ತೆಗಿಬೇಕು. ಒಂದು ಬೇರಿಗೆ ಪೆಟ್ಟಾಗಬಾರ್ದು. ಪೆಟ್ಟಾಗದ ರೀತಿಯಲ್ಲಿ ಎರಡು ಸೈಡಿಂದ ಈ ರೀತಿ ತೆಗಿಬೇಕು. ನೋಡು ಹೇಗೆ ಆಗ್ತದೆ ನೋಡುವ. ಅದೇ ಒಂದು ತೊಟ್ಟೆ ಕೊಡಿ ನೋಡಿ. ಈಗ ಇದರ ಬೇರನ್ನು ತೆಗಿಲಿಕ್ಕೆ ಟ್ರೈ ಮಾಡಿದೆ. ತುಂಬ ನಾಚಿಕೆ ಮುಳ್ಳು ಹುಲ್ಲುಗಳೆಲ್ಲಿದೆ. ಈ ರೀತಿಯ ಒಂದು ತೊಟ್ಟೆಯನ್ನು ಇಟ್ಕೊಳ್ತೇನೆ. ಇಟ್ಕೊಂಡು ಇದನ್ನು ಈ ರೀತಿ ಬೇರನ್ನು ಮೇಲಕ್ಕೆ ಎತ್ತಬೇಕು. ಬೇರೆ ಎಲ್ಲ ಕಸಕಡ್ಡಿಗಳು ಜೋರು. ಈ ರೀತಿ ಮೇಲಕ್ಕೆ ಎತ್ತಿ ಇದನ್ನು ಇದಕ್ಕೆ ಹಾಕುವಂಥದ್ದು, ಇದನ್ನು ಇದಕ್ಕೆ ಹಾಕುವಂಥದ್ದು. ಹಾಕಿ ಸ್ವಲ್ಪ ಮಣ್ಣನ್ನು ಹಾಕಬೇಕು. ಇಲ್ಲಿ ಇದಕ್ಕೆ ಈ ರೀತಿ ಮಣ್ಣನ್ನು ಹಾಕ್ತೇನೆ. ಕಾಳು ಮೆಣಸಲ್ಲಿ ಮನೀಶ್ ಗಾಂಭೀರು, ಸುಬ್ರಾಯ ಭಟ್ರು ಅಂತ ಚೊಕ್ಕಾಡಿಯಲ್ಲಿ ಅವ್ರದ್ದಿಬ್ಬರದ್ದು ಭಾರಿ ವಿಶೇಷ ನರ್ಸರಿ ಇದೆ. ಮತ್ತು ಆಕ್ರಿಕಟ್ಟೆ ಕರುಣಾಕರ್ರು ಅಂತೇಳಿ ಅವರು ನರ್ಸರಿಯಲ್ಲಿ ಏನಂದರೆ ಇದನ್ನು ಸರ್ಪಂಟೈನ್ ಮೆಥಡ್ ಅಂತ ಹೇಳ್ತಾರೆ. ಈ ರೀತಿ ಇದಕ್ಕೆ ಇದಕ್ಕೆ ಒಂದು ತೊಟ್ಟೆ ರೆಡಿ ಆಯಿತು ಕರೆಕ್ಟಾ. ಇನ್ನೊಂದು ತೊಟ್ಟೆ ಕೊಡಿ ನೋಡಿ. ಇನ್ನೊಂದು ತೊಟ್ಟೆಗೆ ಇನ್ನೊಂದು ಬೇರನ್ನು ಕೂರಿಸಿದೆ ಅಲ್ಲಿ ನೋಡಿ. ಇನ್ನೊಂದು ಬೇರಿನ ಸಿಸ್ಟಮ್, ಅದಕ್ಕೆ ಪುನಃ ಮಣ್ಣು ತುಂಬಿಸಿತು. ಇದು ಮೂರು ಗಿಡಗಳಿಗೆ ನಾನು ತೊಟ್ಟೆ ಹಾಕಿದ್ದೇನೆ. ಅದಕ್ಕೆ ಮತ್ತೆ ನೀರು ಹಾಕಿದರೆ ಅದು ಸೆಟ್ಟಾಗಿ ಬಿಡ್ತದೆ. ನೀರು ಹಾಕಿದಾಗ ಪುನಃ ಜಗ್ತದೆ. ಪುನಃ ಸ್ವಲ್ಪ ಅದಕ್ಕೆ ಮಣ್ಣು ಹಾಕಬೇಕು, ಯಾಕೆಂದರೆ ಮಣ್ಣಿಗೆ ಚೆನ್ನಾಗಿ ಟಚ್ ಆಗಬೇಕು. ನೋಡಿ ಇಲ್ಲಿ ಇಲ್ಲಿ ಆರು ಕವರ್ಗೆ ಇದನ್ನು ಹಾಕಿದ್ದೇನೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಇದನ್ನು ಎಷ್ಟು ದಿನ ಇಡಬೇಕು ಅನ್ನುವಂಥದ್ದು ಟೆಕ್ನಿಕ್ ಬರ್ತದೆ. ಇವತ್ತಂತೂ ಉರಿ ಬಿಸಿಲಿದೆ. ಈ ಸಂದರ್ಭದಲ್ಲಿ ಈ ಬುಡದ ಈ ಭಾಗದೆಲ್ಲ ಇದಕ್ಕೆ ನೀರು ನ್ಯಾಚುರಲ್ ಆಗಿ ಹಾಕ್ತೇವೆ. ಈಗ ಇನ್ನೊಂದು ತಿಂಗಳು ಅಲ್ಲಿಗೆ ನೀರು ಹಾಕೋದಿಲ್ಲ, ಇಲ್ಲಿಗೆ ನೀರು ಹಾಕ್ತೇವೆ. ಇಲ್ಲಿಗೆ ನೀರು ಹಾಕ್ತಿದ್ದಾಗೆ ಏನು ಮಾಡ್ತದೆ ಅಂತ ಹೇಳಿದ್ರೆ ಗಿಡ ಇಲ್ಲಿಂದ ನೀರನ್ನು ಅಬ್ಸರ್ವ್ ಮಾಡಲಿಕ್ಕೆ ಪ್ರಾರಂಭ ಮಾಡ್ತದೆ. ಅದಕ್ಕೆ ಬೇರುಗಳು ಸಾಕಾಗೋದಿಲ್ಲ. ನಾನು ಈಗ ತೋರಿಸಿದೆ, ಒಂದೆರಡು ಬೇರುಗಳು ಮಾತ್ರ ಇರೋದು. ಆಗ ಇಷ್ಟು ದೊಡ್ಡ ಗಿಡಕ್ಕೆ ಬೇರುಗಳು ಸಾಕಾಗೋದಿಲ್ಲ. ಆಗ ಹೆಚ್ಚು ಬೇರುಗಳನ್ನು ರಿಲೀಸ್ ಮಾಡ್ತದೆ, ಅಲ್ಲಿ ಹೆಚ್ಚು ಬೇರುಗಳು ಸಿಗ್ತದೆ. ಹೆಚ್ಚು ಬೇರುಗಳು ಸಿಕ್ಕಿದಾಗ ಅದು ಪೂರ್ತಿ ನೀರು ಎಳಿಲಿಕ್ಕೆ, ಆಹಾರ ಎಳಿಲಿಕ್ಕೆ ಯೋಗ್ಯ ಆಗ್ತದೆ. ಅದಾದ ಮೇಲೆ ಇಲ್ಲಿಂದ ಆ, ನಿಧಾನಕ್ಕೆ ಇಲ್ಲಿಂದ ಸ್ವಲ್ಪ ಸ್ವಲ್ಪ ಕಟ್ ಮಾಡ್ತಾ ಇದನ್ನು ಕಟ್ ಮಾಡಿದರೆ, ಇಲ್ಲಿಂದ ಕಟ್ ಮಾಡಿಬಿಟ್ರೆ ಮತ್ತೊಂದು ಹ- ಒಂದು ವಾರ ಬಿಟ್ಟಾಗ ಇದು ಇನ್ನೂ ಗಟ್ಟಿ ಆಗ್ತದೆ. ಆಗ ಇದನ್ನು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು ಗಿಡಗಳನ್ನು ರೆಡಿ ಮಾಡುವಂಥ ಒಂದು ಸಿಸ್ಟಮೆಟಿಕ್ ಆಗಿರುವಂಥ ಒಂದು ಮೆಥಡ್ ಈಗ ಇದರಲ್ಲಿ ನಾವು ಮಾಡಲಿಕ್ಕಾಗತ್ತೆ. ಒಂದು ಗಿಡಕ್ಕೆ ಸಾಧಾರಣ ಇನ್ನೂರು ರೂಪಾಯಿ ಆಗಿದ್ದರೆ ಆರು ಗಿಡಕ್ಕೆ ಸಾವಿರದ ಇನ್ನೂರು ರೂಪಾಯಿ ಆಯಿತು. ಅಂದರೆ ನೀವು ಯೋಚನೆ ಮಾಡಿ, ಈ ಟೆಕ್ನಿಕ್ಕಿಂದ ನಿಮ್ಮ ಮನೆಯಲ್ಲಿರುವಂಥ ಯಾವುದೋ ಲಿಂಬೆ ಹೋಳಿ ಗಿಡ ಕೆಳಗಡೆ ಬಾಗಿದ್ರೆ ಬಾಗಿದ್ರೆ ಅದು ಪ್ರಾಬ್ಲಮ್ ಅಲ್ಲ, ಅದು ಬಾಗಿದೆ ಅಂತೇಳಿ ತಲೆ ಕೆಡಿಸ್ಕೋಬೇಡಿ. ಅದರಲ್ಲಿ ಹೆಚ್ಚು ಗಿಡ ಮಾಡಿ ನೀವು ಬೇರೆ ನಿಮ್ಮ ತೋಟದ ಪಾರ್ಟ್ಗಳಿಗೆ ನೆಡಬಹುದು, ಅಥವಾ ನಿಮ್ಮ ಸ್ನೇಹಿತರಿಗೆ ಅದನ್ನು ಗಿಫ್ಟಾಗಿ ಕೊಡ್ಬೋದು. ಮತ್ತು ಯಾರ್ಯಾರು ಕೈತೋಟ ಮಾಡ್ತಾರೆ, ಈ ರೀತಿ ಕೃಷಿಯನ್ನು ಮಾಡ್ತಾರೆ, ಅವರಿಗೆ ಪ್ರೋತ್ಸಾಹ ಕೊಡ್ಬೋದು ಇದನ್ನು ಕೊಟ್ಟು. ಈ ರೀತಿಯ ವಿಶೇಷವಾಗಿರುವಂಥ ಟೆಕ್ನಿಕ್ಗಳು ನಮ್ಮ ಚಾನಲ್ನಲ್ಲಿ ಬರ್ತಾ ಇರ್ತದೆ. ಈ ಟೆಕ್ನಿಕ್ಗಳೆಲ್ಲ ಕೂಡ ನಮಗೆ ಸಂಬಂಧಪಟ್ಟಿರುವಂಥದ್ದು. ಎಷ್ಟೋ ಬಾರಿ ಏನಾಗುತ್ತೆ, ನಾವೇನೋ ಒಂದು ಹೇಳಿರ್ತೇವೆ, ನಮಗೆ ಫೋನ್ ಮಾಡಿ ಅವರು ಹಾಗೆ ಹೇಳಿದ್ರು, ಇವ್ರು ಹೀಗೆ ಹೇಳಿದ್ರು ಅಂತ. ಅವ್ರು ಯಾರ್ಯಾರು ಹಾಗೆ ಹೇಳಿದ್ರು ಅವ್ರವ್ರ ಹತ್ರನೇ ಮಾತಾಡಬೇಕು, ನಮ್ಮದು ವಿಷಯ ಮಾತ್ರ ನಮ್ಮ ಹತ್ರ ಮಾತಾಡಬೇಕು. ಆಗ ನಿಮಗೆ ಕರೆಕ್ಟಾಗಿರುವಂಥ ಮಾಹಿತಿ ಸಿಗ್ತದೆ. ನಾವು ಹೇಳುವಂಥ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಅಂತಲ್ಲ, ಆದರೆ ನಾವು ಮಾಡುವಂಥ ಪ್ರಯೋಗ ನಮಗೆ ಯಶಸ್ವಿಯಾಗಿದೆ, ಅದು ನಿಮಗೂ ಆಗ್ಬೋದು ಅನ್ನುವಂಥ ಸಾಧ್ಯತೆಯನ್ನು ಹೇಳ್ತಾ ಇರ್ತೇವೆ. ಇವತ್ತು ಕೈತೋಟದ ವಿಡಿಯೋ ಹೆಚ್ಚಾಗಿ ಬರೋ ಕಾರಣಕ್ಕೋಸ್ಕರ ಈ ವಿಡಿಯೋನ ಹೆಚ್ಚಿನ ಜನರಿಗೆ ಶೇರ್ ಮಾಡಿ, ತುಂಬ ಜನ ಕೈತೋಟ ಮಾಡೋರಿಗೆ ಉಪಯೋಗ ಆಗ್ಬೋದು. Sampoorna Sahaja Krishi ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ಮತ್ತೊಂದು ಬಾರಿ ಧನ್ಯವಾದ.